ಸಿಲಿಂಡರ್ ಸ್ಫೋಟ ನಾಲ್ಕು ಗುಡಿಸಲುಗಳು ಭಸ್ಮ ಧಗಧಗನೆ ಒತ್ತಿ ಉರಿದ ಗುಡಿಸಲುಗಳು ಸುರಪುರ ತಾಲೂಕಿನ ಮಲ್ಲಾಬಿ ಗ್ರಾಮದಲ್ಲಿ ನಡೆದ ಘಟನೆ ಮಲ್ಲಾರೆಡ್ಡಿ ಮಲ್ಕಪ್ಪ ಎಂಬೂರಿಗೆ ಸೇರಿದ್ದ ಗುಡಿಸಲುಗಳು ಒಂದು ಗಂಟೆ ಹರಸಾಹಸ ಪಟ್ಟು ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ದಳ ವೀರೇಶ್ ಟಕಳಕಿ ನ್ಯೂಸ್ ಐಟಿ ಒನ್ ಶ್ರೀ ಜ್ಯೋತಿಶಾಲಿಯ ಜ್ಞಾನ ಮಂದಿರ ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ ಗೃಹ ಪ್ರವೇಶ ಮದುವೆ ನಾಮಕರಣ ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಕದಲಿ ವಿವಾಹ ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ ವಧುವರ ಸಾಲ ಬಳಿ ಪತ್ರಿಕಾ ರಚನೆ ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು ಶ್ರೀ ಜ್ಯೋತಿಶಾಲಿಯ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ ಎನ್ಎಂಎಚ್ಒ ಪಾರ್ಕ್ ಹತ್ತಿರ ಸಿಡಿದಹಳ್ಳಿ ನಾಗಸಂದ್ರ ಅಂಚೆ ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಮೂರು ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಆರು ಆರು ನಾಲ್ಕು ಎಂಟು ಒಂದು ಮೂರು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಐದು ಒಂದು ಮೂರು ಐದು ಆರು اها تھوڑا گڑ گڑ پتا ہے اچھا اگے میں شاٹ کر ڈالوں گا یہ نہیں ہے تھوڑا گڑ گڑ پتا ہے Z Was in that far? たzen pa 다음 영상에서 만나요.